Hi, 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 welcome to my live. ಊಟ ಆಯ್ತಾ? ಇದ್ದೀರಾ? ಯಾರಿದ್ದೀರಿ? ಮೆಸೇಜ್ ಮಾಡಿ. ಸಿಕ್ಸ್ ಮೆಂಬರ್ಸ್ ವಾಚಿಂಗ್, ಲೈಕ್ ಕೊಡಿ. Thank you live ಚಾನಲ್ಗೆ. ಊಟ ಆಯಿತಾ? ಸೌಂಡ್ ಲೆಸ್ ಮಾಡಿ. ಅದೇ ಸೌಂಡ್ಲೆಸ್, ಸೌಂಡ್ಲೆಸ್. ಹಾಯ್ ಹನುಮಂತ್ ಬ್ರದರ, ಯಾರಿದ್ದೀರಾ? ಮೆಸೇಜ್ ಮಾಡಿ, ಲೈಕ್ ಕೊಡಿ. ಹಾಗೆ ಅಂತ. Hi Sonu, welcome to my live. Sonu, ಊಟ ಮಾಡ್ದ? ಏನು ಊಟ ಮಾಡಿದೆ? Thank you. Like ಕೊಡಪ್ಪ ನೀನು.
ಏನು ಕೋಪ ಮಾಡ್ಕೊಬಿಟ್ಟಿದ್ದೀರಾ? RCB ಸೋಲುತ್ತೆ ಅಂತನಾ? ನೋಡಿ ನೋಡಿ, ಕ್ರಿಕೆಟ್ ನೋಡ್ತಾ ಇದ್ದೀರಾ? ಓಕೆ ಬ್ರದರ್, ಊಟ ಮಾಡಿದ್ದೀರಾ ಇಲ್ವಾ? ಸೋನು, ಸೋನು, ಮೆಸೇಜ್ ಮಾಡು. ನಗ್ತಾ ಇದ್ದಾರೆ. ಹ್ಞೂ ಭಟ್ರೆ, ನಿಮ್ಮ ಅಶ್ವಗಳನ್ನು ನಾನು ಕದ್ದು ನಮ್ಮ ತಮ್ನೇಲ್ಗೆ ಹಾಕಿಬಿಟ್ಟಿದ್ದೀನಿ. ಹೇಗಿದೆ DP? Thank you ಭಟ್ರೆ. ಊಟ ಆಯಿತಾ? Thank you, support ಮಾಡ್ತಿರೋದಕ್ಕೆ thank you. Like done, thank you, thank you very much. ಎಲ್ರಿಗೂ ಸಪೋರ್ಟ್ ಮಾಡ್ತಾರಕ್ಕೆ thank you. ಊಟ ಆಯಿತಾ ಭಟ್ರೆ? ಹನುಮಂತ್ ಬ್ರದರ್, ಏನು ಊಟ ಮಾಡಿದ್ರಿ? ಅಷ್ಟು ಇಂಟ್ರೆಸ್ಟಿಂದ ನೋಡಬೇಡಿ, ಮಾತಾಡಿ ನಮ್ಮ ಜೊತೆಗೂ. ಅವರೆಲ್ಲ ಆಡ್ತಾರೆ, ನೀವು ನೋಡೋದಷ್ಟೇ. ಸೋನು ಮಾಯಾ, 26 ಮೆಂಬರ್ಸ್ ಇದ್ದೀರಾ. Thank you very much ಎಲ್ರಿಗೂ. ಲೈಕ್ ಕೊಡಿ. ಊಟ ಆಯಿತಾ ಎಲ್ಲರದು? ಮೆಸೇಜ್ ಮಾಡಿ. ಊಟ ಆಯಿತು, ಊಟ ಆಯಿತು, ಊಟ ಆಯಿತು ಅಂತ ಹಾಕ್ತಾ ಇದ್ದಾರೆ ಭಟ್ರು. ಏನು ಊಟ ಮಾಡಿದ್ರಿ? ಊರಿಗೆ ಹೋಗಿಲ್ವಾ ಭಟ್ರೆ?
ಊಟ ಆಯ್ತು, ಊಟ ಆಯ್ತು, ಊಟ ಆಯ್ತು, ಊಟ ಆಯ್ತು.
ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. 2 ಲೈಕ್ ಇದೆ. ಲೈಕ್ ಕೊಟ್ಟ? ಸುಮ್ ಊಟ ಆಯಿತಾ ಎಲ್ಲರದು? ಕಮೆಂಟ್ ಹಾಕಿ. ಹೊಸಬ್ರಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲನ್ನು.
Please new members, connect my channel, support my channel. Had your dinner? ಭಟ್ರು, ಭಟ್ರು, ಭಟ್ರು ಎಲ್ಲೇ ಹೋದ್ರು ಅನ್ಸುತ್ತೆ. ಇದ್ದೀರಾ ಭಟ್ರೆ? ಸೋನು, ಏನು ಮೆಸೇಜ್ ಮಾಡು. ಊಟ ಮಾಡ್ದ? ಏನು ಕ್ರಿಕೆಟ್ ನೋಡ್ತಾ ಇದ್ದೀರಾ? ಅಯ್ಯೋ, ಯಾಕೆ ಕಣ್ಣು ಮುಚ್ಕೊಳ್ಳೋದು? ಇನ್ನೇನೇನು ಹಾಕೋಣ. ಊಟ ಆಯಿತು, ನಿಮ್ಮದು ಊಟ ಆಯಿತಾ? ಹಾಂ, ನಂದು ಊಟ ಆಯಿತು. ಊಟ ಮಾಡಿ ಲೈವ್ ಸ್ಟಾರ್ಟ್ ಮಾಡಿದೆ. ಇವತ್ತು 9 ಗಂಟೆಗೆ ಮಾಡೋಣ ಅಂದೆ, ಮಾಡಲಿಲ್ಲ ಯಾಕೋ. ಇವತ್ತು ಈಗ ಮಾಡಿದೆ. ಇವತ್ತು ಲೈವ್ ಜಾಸ್ತಿ ಇಲ್ಲ. ಲೈಕ್ ಡನ್ ಅಂತ ಕೃಷ್ಣ ಬ್ರದರ್ ಬಂದರು. Thank you brother. ಊಟ ಆಯಿತಾ ಕೃಷ್ಣ brother? Thank you very much. ಹ್ಞೂ, IPL match Krishna M ಅಂತಿದ್ದಾರೆ. ಊಟ ಮಾಡಿದೆ ಕೃಷ್ಣ ಬ್ರದರ್, ಊಟ ಆಗಿ ಲೈವ್ ಮಾಡ್ತಾಯಿದ್ದೀನಿ. ಲಕ್ಷ್ಮೀ ಜಗದೀಶ್ ಕುಟುಂಬ ಬಂದರು. Hi sister, welcome to my live. ಊಟ ಆಯಿತಾ ಸಿಸ್ಟರ್? ಹೇಗಿದ್ದೀರಿ? Thank you live join ಅದಕ್ಕೆ. Thank you sister. Hi Sonu, ಊಟ ಆಯಿತಾ ಅಂತಿದ್ದಾರೆ ಕೃಷ್ಣ brother. Thank you Lakshmi sister. ಊಟ ಮಾಡಿದ್ರಾ? ಏನು ಊಟ? ಲಕ್ಷ್ಮಿ ತಂಗಿ ಹಾಯ್, ಊಟ ಅಂತಿದ್ದಾರೆ ಕೃಷ್ಣ ಬ್ರದರು. ಆಯಿತು ಕೃಷ್ಣ ಅಣ್ಣ ಅಂತಿದ್ದಾರೆ. ನಿಮ್ಮದು ಅಂತಿದ್ದಾರೆ. ಕೃಷ್ಣ ಎಂ ಊಟ ಆಯಿತು ಆ್ಯಂಡ್ you ಅಂತಿದ್ದಾರೆ ಸೋನು. ನನ್ನ ಲೈವ್ಗೆ ಯಾಕೆ ಬಂದಿಲ್ಲ ಕೃಷ್ಣ ಅಣ್ಣ ಅಂತಿದ್ದಾರೆ. ಲಕ್ಷ್ಮಿ ತಂಗಿ ಲೈವ್ ಮಾಡಿದ್ಯಾ, ಯಾವ ಟೈಮು ಅಂತಿದ್ದಾರೆ. ಲಕ್ಷ್ಮಿ ಅವರಿಗೆ ಗುಡ್ ಮಾರ್ನಿಂಗ್ ಅಂತಿದ್ದಾರೆ ಸೋನು.
ಅದು ಆಫ್ ಆಗತ್ತೈತಿ.
ಅವತ್ತು ಭಾಳ ಟಚ್ ಮಾಡಿ ಹೋಗತ್ತ. ಸುಮ್ಮನೆ ಮಲಗ್ ಸುಮ್ಮನೆ. ಅಮೆಜಾನ್ ವೆರಿ ಗುಡ್ ಮಾರ್ನಿಂಗ್ ಅಂತಿದ್ದಾರೆ ಲಕ್ಷ್ಮಿ sister. Thank you sister live ಚಾನಲ್ಗೆ. ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. 3 ಲೈಕ್ ಇದೆ. 9 ಗಂಟೆಗೆ ಅಣ್ಣ ಅಂತಿದ್ದಾರೆ ಲಕ್ಷ್ಮಿ. ಸೋನು ಡ್ಯಾನ್ಸ್, ಓಹೋ, ಫುಲ್ಲು ಬಿಂದಾಸಾಗಿ ಡ್ಯಾನ್ಸ್ ಮಾಡ್ತಿದ್ದಾರೆ. ಯಾವ ಖುಷಿಗೆ ಸೋನು?
Thank you Lakshmi sister, thank you, thank you friends, thank you very much ಎಲ್ರಿಗೂ. ಕೃಷ್ಣ ಬ್ರದರ್ ಇದ್ದೀರಾ? Thank you ಎಲ್ರಿಗೂ. ಲೈಕ್ ಕೊಡಿ. 16 members watching, please like ಕೊಡಿ. ಹಾಗೆ ಸಬ್ಬಾಗಿ ಚಾನಲ್ಗೆ ಸಪೋರ್ಟ್ ಮಾಡಿ. ಸಬ್ಬಾಗಿಲ್ಲ ಅಂದರೆ ಸಬ್ ಮಾಡಿಕೊಡಿ.
Malike.
ಅವರು ನನ್ನ ಬಗ್ಗೆ ಮಾತಾಡಿದ್ದು ಬಿದ್ದಾರೆ ತಂಗಿ, ಹೌದಾ? ಹೇಳಬೇಕಿತ್ತು ಕೃಷ್ಣ ಬ್ರದರ್. ನನ್ನ ಇಲ್ಲ ಅವ್ರ ಲೈವಲ್ಲೋ ಅಥವಾ ನಿಮ್ಮ ಲೈವಲ್ಲೋ ಎಲ್ಲಾದರೂ ಒಂದು ಕಡೆ ಹೇಳಬೇಕಿತ್ತು, ನಾನಲ್ಲ ಬೇರೆ ಐಡಿ ಅಂತ. ನಿಮಗೆ ಹೇಳಿದ್ರು ಅವರು. ಅಂದರೆ ಪದೇ ಪದೇ ಬ್ಯಾಡ್ ಕಮೆಂಟ್ ಹಾಕ್ತಾ ಇದ್ದಾರಂತ ಏನು ಅವ್ರು ಚೆಕ್ ಮಾಡ್ಬೇಕು ತಾನೆ. ನಿಮ್ಮದು ಐಡಿ ಅಂದರೆ ನಿಮ್ಮದ್ರಲ್ಲಿ ಚಾನಲ್ ಇದೆ, ಎಲ್ಲ ಇದೆ, ವೀಡಿಯೋಸ್ ಇದ್ದಾವೆ. ಎಂತೆಂಥ ಜನ ಇರ್ತಾರಂದರೆ ಫೇಕ್ ಐಡಿಗಳು ಸೃಷ್ಟಿ ಆಗಿದ್ದಾವೆ ನೋಡಿದ್ದೀನಿ. ನನ್ನ ಹೆಸರಲ್ಲಿಯೂ ಆ ಚಾನಲಲ್ಲಿ ಎರಡೂ ಐಡಿನೂ ಫೇಕ್ ಮಾಡಿದರು. ಆದರೆ ಹಂಗಲ್ಲ, ಬೇರೆಯವ್ರು ಯಾರಲ್ಲ, ನಮ್ಮವರೇ. ಸುಮ್ಮನೆ ನಾನು ಫೇಕ್ ಐಡಿಗಳ ಹಾವಳಿ ಜಾಸ್ತಿ ಇದೆ ಬ್ರದರ್, ಅದಕ್ಕೆ ನಾವು ಸ್ವಲ್ಪ ಕೇರ್ಫುಲ್ಲಾಗಿರಬೇಕು. ವೈಟಿಲಿ ಯಾರು ಹೆಂಗಿರ್ತಾರಂತ ಗೊತ್ತಿಲ್ಲ. ಹಾಗೆ ನಾನು ನಿಮ್ಗೆ ಹೇಳ್ತಾ ಇರೋದು ನೀವು ಅರ್ಥ ಮಾಡ್ಕೊಳ್ಳಲ್ಲ. ಕೇಳಿ ಅವರಿಗೆ, ನಾನಲ್ಲ ಬೇರೆ ಐಡಿ ಅದು, ಚೆಕ್ ಮಾಡಿ ಅಂತ ಮಾತಾಡಿ ಅವ್ರ ಜೊತೆಗೆ ಕ್ಲಿಯರ್ ಮಾಡ್ಕೊಳ್ಳಿ. ಸುಮ್ಮನೆ ಒಂದಕ್ಕೊಂದು ಜಾಸ್ತಿ ಮಾಡ್ಕೋಬೇಡಿ. ಇಲ್ಲ ಇಲ್ಲ, ಅದೇ ನಾನು ಹೇಳಿದ್ನಲ್ವ, ಹಂಗೆ ಅನುಮಾನ ಬಂತು ಅಂದ ತಕ್ಷಣ ನೀವು ಮಾತಾಡಬೇಕಿತ್ತು ಕೃಷ್ಣ ಬ್ರದರ್. ಚೆಕ್ ಮಾಡಿ ಐಡಿನ ಅಂತ ನಾನು ಇದ್ದರೆ ಕೇಳ್ತೇನೆ ಬಿಡಿ, ನಾನು ಹೋಗಿಲ್ಲ. ಐಡಿ ಚೆಕ್ ಮಾಡಬೇಕು, ವಿಡಿಯೋಸ್ ಇದಾವ ಇಲ್ವಾ, ಯಾರ್ದದು ಚಾನಲ್ಲು ಏನು ಅಂತ ನೋಡಿ ಮಾಡ್ತಾರೆ. ಸರಿ ಸರಿ, ಇನ್ನು ಮತ್ತೆ ಟೈಮ್ ಇದೆ ಬಿಡಿ, ಮತ್ತೆ ಸಿಗ್ತಿರ್ತಾರಲ್ವ ಅವರು, ಮಾತಾಡಿ ಅದೇ ಕ್ಲಿಯರ್ ಮಾಡ್ಕೊಳ್ಳಿ. ಸುಮ್ಮನೆ ಯಾಕೆ ರಿಸ್ಕ್ ಅಲ್ವಾ. ಅದೇ ಅವತ್ತಂದ್ರಲ್ಲ ನನ್ನ ಹೆಸರಲ್ಲೇ ಬ್ಯಾಡ್ ಅದು ಬೇರೆ ಐಡಿ ಬಂದಿದೆ ಅಂತ. ಓಕೆ ಓಕೆ ಕೃಷ್ಣನ, ಅದೇ ಮಾತಾಡಿ. ಅವ್ರು ಲೈವ್ ಇದ್ದರೆ ಹೋಗಿ ಐಡಿ ಚೆಕ್ ಮಾಡಿ, ನನ್ನ ಮೇಲೆ ಯಾಕೆ ಡೌಟ್ ಪಡ್ತೀರಾ ಅಂತ ಕೇಳಿ. ಬ್ಯಾಡ್ ಕಮೆಂಟ್ಸ್ ಯಾವುದಿದೆ ಅದರ ಡಿಪಿ ಹೋದರೆ ಗೊತ್ತಾಗುತ್ತೆ ವಿಡಿಯೋಸ್ ಇದಾವ ಇಲ್ವಾ ಅಂತ. Tunturu Maleraya, hi hi, welcome to my live. Thank you. First time ನಮ್ಮ ಲೈವ್ ಬಂದಿದ್ದೀರಾ ಅಂದ್ಕೊಂಡಿದ್ದೀನಿ. ಇದು ವಿಕ್ರಮ್ ಅಂದರು, ಯಾವ ವಿಕ್ರಮ್ ಅಂತ ನಂಗೆ ಅರ್ಥ ಆಗಿಲ್ಲ. Thank you very much live join ಅದಕ್ಕೆ. ಊಟ ಆಯಿತಾ ಬ್ರದರ್? ಅವರು ಮಾಡಲಿ ನೋಡೋಣ. ಓಕೆ, ಐಡಿ ನಂಬರು ಕೇಳುತ್ತೆ ಕ್ರೈಮ್ನವರು, ನೋಡಿ ಐಡಿನ ಬ್ಲಾಕ್ ಮಾಡ್ತಾರೆ. ಹೌದಾ? ಅದು ನಂಗೆ ಗೊತ್ತಿಲ್ಲ ಬ್ಲ್ಯಾಕ್ ಅಂದರೆ ಏನೋ ಹೇಗೆ ಅಂತ. ಅದೇ ನೋಡಿ ಕೇಳಿ ಮಾತಾಡಿ, ಅವಕಾಶ ಸಿಕ್ಕಾಗ ಮಾತಾಡಿ ಕ್ಲಿಯರ್ ಮಾಡ್ಕೊಬಿಡಿ. ಮಳೆ ಬರ್ತಾ ಇಲ್ಲ ಬ್ರದರ್ ನಮ್ಮೂರಲ್ಲಿ. ನಿಮ್ಮೂರಲ್ಲಿ ಮಳೆನಾ? ಎಲ್ಲಿಟ್ಟು ಮೊಬೈಲ್?
ಆ ಕಡೆ ಸರ್ಕ ಸರ್ಕ. ಸರಿ. ಊಟ ಆಯ್ತಾ ಬ್ರದರ್? ತುಂತುರು ಮಳೆ ರಾಯ. ತುಂತುರು ಮಳೆ ಇಲ್ಲ, ಇವಾಗ ಸ್ಟಾಪ್ ಆಗಿಬಿಟ್ಟಿದೆ. ಯಪ್ಪ, ಸರಿಯೋ. ತುಂತುರು ಮಳೆ. Thank you. ಸಬ್ ಆಗಿದ್ದೀರಾ ಬ್ರದರ್? ಸಬ್ ಆಗಿಲ್ಲ ಅಂದರೆ ಸಬ್ ಮಾಡಿ. ಓಹೋ ಹೋ, ಊಟ ಬಂದು, ನೀರು ಬಂದು, ಕರ್ನಾಟಕ ಬಂದು. ನೀರು ಯಾಕೆ ಬಂದು? ತುಂತುರು ಮಳೆರಾಯ ನೀವೇ ಇರುವಾಗ ನೀರು ಯಾಕೆ ಬಂದಾಗುತ್ತೆ? ನೀರು ಬಂದಿಲ್ಲ, ಕರ್ನಾಟಕನೂ ಬಂದಿಲ್ಲ. ಊಟ ಮಾಡಿ. ಊಟ ಮಾಡಿಲ್ವಾ ಇನ್ನು? ಚೆನ್ನಾಗಿದೆ. ಓಕೆ ಓಕೆ, ಅದೇ ಮಾತಾಡಿ ಬ್ರದರ್, ಮಾತಾಡಿ ಕ್ಲಿಯರ್ ಮಾಡ್ಕೊಳ್ಳಿ. ನಂಗೆ ಗೊತ್ತಿಲ್ಲ ನಿಮ್ಮ ಐಡಿ ಬಂದಿದ್ದು. ಅದೇ ನಾನು ಎಲ್ಲೂ ಭಾಳ ಹೋಗಲ್ಲಲ್ಲ. ಹ್ಞೂ, ಓಕೆ ಓಕೆ. ಬಟ್ ಅವೆಲ್ಲ ಆಗೋಕ್ಕಿಂತ ಮೊದಲೇ ನಂದೆಲ್ಲ ಚೆಕ್ ಮಾಡಿ ಅಂತ ನೀವು ಒಂದ್ಸರಿ ಹೇಳಿ. ನಿಮಗೆ ಅನುಮಾನ ಬಂದರೆ ನನ್ನ ಮೇಲೆ ಅಂತ ಅಂದರೆ ಚೆಕ್ ಮಾಡ್ತಾರೆ ಅವರು. ನನ್ನ ಹೆಸರು ಶಾರದಾ, ನಿಮ್ಮ ಹೆಸರು ಹೇಳಿ. ತುಂತುರು ಅಲ್ಲಿ ನೀರ ಹಾಡು ಕಂಪನ, ಇಲ್ಲಿ ಪ್ರೀತಿ ಹಾಡು ಹಗಲಿರಲಿ. ಬರಲ್ಲ ಹಾಡು, ಸುಮ್ಮನೆ ಹೇಳ್ತಿದ್ದೇನೆ. ಚೆನ್ನಾಗಿದೆ ಅದು. ಬಟ್ ಅದು ಬೇರೆ ಮತ್ತು ಇದು ಬೇರೆ ಹಾಡಿದೆ. ತುಂತುರು ಮಳೆ ಮೇಘವೇ ಏನೋ ಒಂದು ಬೇರೆ ಇದೆ.
ಲಚ್ಚು ಬ್ರದರ್ಗೆ ಕಂಪ್ಲೇಂಟ್ ಮಾಡಿದೆ ಇನ್ಸ್ಟಾಗ್ರಾಮಲ್ಲಿ, ಅವರು ಕಂಪ್ಲೇಂಟ್ ಕೊಡಿ ಅಂದರು. ಹೌದಾ? ಓಕೆ ಓಕೆ ಬ್ರದರ್, ನೋಡಿ ವಿಚಾರಿಸಿ ಕ್ಲಿಯರ್ ಮಾಡ್ಕೊಳ್ಳಿ. ನಮಗೂ ಮತ್ತು ಅಂಥವೇನು ಅಷ್ಟು ಗೊತ್ತಿಲ್ಲ, ನಾವು ಇಲ್ಲಿ ಅಷ್ಟೇ ಅವು ಬ್ಲ್ಯಾಕು ಅವು ಕಂಪ್ಲೇಂಟು ರಿಪೋರ್ಟ್ ಮಾಡೋದು ಅವು ಇವು ಅಂತಾರೆ. ನನಗಂತೂ ಅವೇನು ಗೊತ್ತಿಲ್ಲ. ಬಟ್ ನೋಡಿ ಕ್ಲಿಯರ್ ಮಾಡ್ಕೊಳ್ಳಿ ಆದಷ್ಟು. ಹಾಂ, ಮಾತಾಡಿದರೆ ಕ್ಲಿಯರ್ ಆಗುತ್ತೆ ಬ್ರದರ್ ಅವ್ರು ಬಂದಾಗ. ಇಲ್ಲ ನೀವು ಹೋಗಿ, ಎಲ್ಲೋ ಸಿಗ್ತಾರಲ್ವ, ಮಾತಾಡಿ ಕ್ಲಿಯರ್ ಮಾಡ್ಕೊಳ್ಳಿ. ಗಗನದ ಸೂರ್ಯ ಮೇಲೆ ಗಾಳಿ ತಂಪು. ಬರೋದಿಲ್ಲ ಹಾಡು, ಸುಮ್ಮನೆ ಹೇಳೋದು. ಏನಪ್ಪ ಇದು? Thank you support ಮಾಡ್ತಿರಕ್ಕೆ. ಕೃಷ್ಣ ಬ್ರದರ್ ಇದ್ದೀರಾ? ತುಂತುರು ಮಳೆರಾಯ ಹೆಸರು ಹೇಳಿ. ಮಳೆ ಬೇಡ ಇವಾಗ, ಮಳೆ ಬಂದು ನಿಂತಿದೆ. ನಿಮ್ಮ ಹೆಸರು ಹೇಳಿ. ತಂಗಿ ಬೇರೆಯವರು ಹೇಳಲಿ ನೋಡ್ತೀನಿ. ಓಕೆ, ನಮ್ಮ ಐಡಿಯಲ್ಲಿ ಸರ್ಚ್ ಮಾಡ್ತಾರೆ. ಓಕೆ, ತಪ್ಪು ಬಂದರೆ ಸರ್ಚ್ ಮಾಡ್ತಾರೆ. ಹಾಂ ಬ್ರದರ್, ಅದೇ ಇವಾಗ ನೀವು ಹೇಳಿದ್ರಲ್ಲ, ಮತ್ತೆ ಚೆಕ್ ಮಾಡ್ತಾರೆ. ಬ್ಯಾಡ್ ಕಮೆಂಟ್ಸ್ ಬಂದರೆ ನೋಡ್ತಾರೆ ವಿಡಿಯೋಸ್ ಇದಾವ ಇಲ್ವಾ ಅಂತ. ನೀವು ಏನು ಅಂತ ಎಲ್ಲರಿಗೂ ಗೊತ್ತಿರುತ್ತಲ್ವ, ನೀವು ಯಾವ ರೀತಿ ಮೆಸೇಜ್ ಮಾಡ್ತೀರಂತ. ಸ್ವಲ್ಪ ಮಿಸ್ಟೇಕಾಗಿ ಬಂತಂದರೆ ಚೆಕ್ ಮಾಡ್ತಾರೆ, ನೋಡಬೇಕಷ್ಟೇ. ಒಬ್ಬೊಬ್ರಿಗೆ ಗೊತ್ತಿರಲ್ಲ, ಹಂಗೆ ಇದು ಮಾಡಿರ್ತಾರೆ. ನೀವು ಹೋಗಲ್ಲ ಅನಿಸುತ್ತೆ ಅವ್ರ ಹತ್ರ. ನನ್ನ ಹೆಸರು ನೀವೇ ಹೇಳಿದ್ರಲ್ಲ, ಅದೇ ಅದು, ಅದೇ ಅದು ವಿಕ್ರಮ್. ಗೊತ್ತಿಲ್ಲ, ವಿಲಾಸಿನಿ ಸಿಸ್ಟರ್ ಲೈವಲ್ಲಿ ಇದ್ದಿರಲ್ವ, ಅವ್ರು ಅಂದರು, ಅದೇ ನೆನಪು. ವಿಕ್ರಮ, ಓಕೆ ಓಕೆ. ಊಟ ಆಯಿತಾ? ಯಾವ ಊರು? ನಿಮ್ಮೂರಲ್ಲಿ ಮಳೆ ಬರ್ತಾ ಇದೆಯಾ? ಮಳೆ ಬೀಳುವ ಪ್ರದೇಶನಾ ಇಲ್ಲ ಬಿಸಿಲು ಬೀಳುವ ಪ್ರದೇಶನಾ ನಿಮ್ಮೂರು?
ಓಕೆ, ಎಂಡ್ ಮಾಡಿ ಮತ್ತೆ ಮಾಡ್ತೀನಿ ಬನ್ನಿ. ಕೃಷ್ಣ ಬ್ರದರು ಮತ್ತು ವಿಕ್ರಮ್, ಒಂದು 5 ನಿಮಿಷ ಎಂಡ್ ಮಾಡಿ ಮತ್ತೆ ಆನ್ ಮಾಡ್ತೀನಿ. ಬನ್ನಿ, ಮಾತಾಡಿ, ಸಪೋರ್ಟ್ ಮಾಡಿ. Thank you.